ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, Arjun Abhinaya Ranga ಕ್ಕೆ ಸ್ವಾಗತ. ವಾಣಿ ವಿಲಾಸ ಸಾಗರವು ಮೂರನೇ ಬಾರಿಗೆ ಕೋಡಿ ಬಿದ್ದು ರೈತರ ಮುಖದಲ್ಲಿ ಸಂತಸ ತುಂಬಿದೆ. ಸ್ನೇಹಿತರೆ, ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. chitradurga ಜಿಲ್ಲೆ Hiriyur ತಾಲೂಕಿನ Vanivilasasagara ಜಲಾಶಯವು ಭರ್ತಿಯಾಗಿ ಕೋಡಿ ಹರಿಯುತ್ತಿರುವ ಈ ಶುಭ ಸಂದರ್ಭದಲ್ಲಿ ಐತಿಹಾಸಿಕ Vanivilasasagara ಜಲಾಶಯ ಮೂರನೇ ಬಾರಿಗೆ ಭರ್ತಿಯಾಗಿರುವುದರಿಂದ ಗಂಗಾ ಪೂಜೆ ಮತ್ತು ಬಾಗಿನ ಸಮರ್ಪಣೆ ಮಾಡೋದಕ್ಕೆ ಮೈಸೂರು ರಾಜಮನೆತನದವರಾದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ರವರು ಆಗಮಿಸಿ ಈ ಬಾಗಿನ ಸಮರ್ಪಣೆಯನ್ನು ನೆರವೇರಿಸಿದರು. ಸಾವಿರದ ಒಂಬೈನೂರ ಮೂವತ್ತ್ಮೂರರಲ್ಲಿ ಪ್ರಥಮ ಬಾರಿಗೆ ಜಲಾಶಯ ಕೋಡಿ ಬಿದ್ದಿತು. ಎಂಬತ್ತೊಂಬತ್ತು ವರ್ಷಗಳ ನಂತರ ಎರಡು ಸಾವಿರದ ಇಪ್ಪತ್ತೆರಡು ಸೆಪ್ಟೆಂಬರ್ ಎರಡರಂದು ಎರಡನೇ ಬಾರಿಗೆ ಕೋಡಿ ಬಿದ್ದಿತ್ತು. ಈಗ ಮೂರನೇ ಬಾರಿಗೆ ಅಂದರೆ ಜನವರಿ ಹನ್ನೆರಡರಂದು ಕೋಡಿ ಬಿದ್ದು ಜನರಲ್ಲಿ ಸಂತಸವನ್ನು ಮೂಡಿಸಿದೆ. ಇದು ಸಂಕ್ರಾಂತಿ ಸಂಭ್ರಮವನ್ನು ಮತ್ತಷ್ಟು ಹೆಚ್ಚಿದಷ್ಟು ಖುಷಿಯಾಗಿದೆ. ಸಾವಿರದ ಒಂಬೈನೂರ ಮೂವತ್ತ್ಮೂರು ಹಾಗೂ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಜಲಾಶಯ ಗರಿಷ್ಠ ಮಟ್ಟ ನೂರ ಮೂವತ್ತೈದು ಅಡಿ ತಲುಪಿದ್ದರಿಂದ ಕೋಡಿಯಲ್ಲಿ ಅಪಾರ ಪ್ರಮಾಣದ ನೀರು ಹರಿದು ವೇದಾವತಿ ನದಿ ಸೇರಿತ್ತು. ಕೋಡಿಯಲ್ಲಿ ನೀರು ನರ್ತಿಸುತ್ತಾ ಸಾಗುವ ದೃಶ್ಯ ಮನಮೋಹಕವಾಗಿತ್ತು. ಎರಡು ಸಾವಿರದ ಹದಿನೇಳರಲ್ಲಿ ಮಳೆಗಾಗಿ ಪೂಜೆ ಮಾಡಿಸಿದರೂ ವರುಣನ ಕೃಪೆಯಾಗದೆ ವಾಣಿವಿಲಾಸ ಜಲಾಶಯ ಪ್ರಥಮ ಬಾರಿಗೆ ಡೆಡ್ ಸ್ಟೋರೇಜ್ ಅರವತ್ತು ಅಡಿ ತಲುಪಿತ್ತು. ಜಿಲ್ಲೆಯ ಅಂತರ್ಜಲಕ್ಕೆ ಏಕಮಾತ್ರ ಆಸರೆ ಎಂದು ಗುರುತಿಸಲ್ಪಟ್ಟಿದ್ದ ಜಲಾಶಯ ಡೆಡ್ ಸ್ಟೋರೇಜ್ ತಲುಪಿದ್ದರಿಂದ ಒಂದೆಡೆ ಕುಡಿಯುವ ನೀರಿಗೆ ತತ್ಪರ ಉಂಟಾದರೆ ಮತ್ತೊಂದೆಡೆ ಅಚ್ಚುಕಟ್ಟು ಪ್ರದೇಶದ ಸಾವಿರಾರು ಎಕರೆ ತೆಂಗು, ಅಡಿಕೆ ತೋಟಗಳು ಕಣ್ಮರೆಯಾಗಿ ನೂರಾರು ಕುಟುಂಬಗಳು ಊರು ತೊರೆದು ಬದುಕಿ ದೊಡ್ಡ ದೊಡ್ಡ ನಗರಗಳಿಗೆ ವಲಸೆ ಹೋಗಿದ್ದವು. ವಾಣಿವಿಲಾಸ ಜಲಾಶಯಕ್ಕೆ ಭದ್ರಾ ಮೇಲ್ದಂಡೆ ಯೋಜನೆಯಡಿ ಕನಿಷ್ಠ ಹತ್ತು ಟಿಎಂಸಿ ನೀರು ಮರು ಹಂಚಿಕೆ ಮಾಡಬೇಕು, ನಾಲೆಗಳನ್ನು ಆಧುನೀಕರಣಗೊಳಿಸಬೇಕು, ವಾಣಿವಿಲಾಸ ಜಲಾಶಯದ ಪ್ರದೇಶದಲ್ಲಿ ಪ್ರವಾಸೋದ್ಯಮ ಅಭಿವೃದ್ಧಿಪಡಿಸಬೇಕು. ಸ್ಥಳೀಯ ರೈತರ ಹೋರಾಟಕ್ಕೆ ಸ್ಪಂದಿಸಿದ ಸರ್ಕಾರ ಎರಡು ಸಾವಿರದ ಹತ್ತೊಂಬತ್ತರಿಂದ ಭದ್ರಾ ಜಲಾಶಯದ ನೀರನ್ನು ತಾತ್ಕಾಲಿಕವಾಗಿ ಪಂಪ್ ಮಾಡುವ ಮೂಲಕ ವಾಣಿವಿಲಾಸಕ್ಕೆ ಹರಿಸಲು ಆರಂಭಿಸಿತು.
ಭದ್ರ ನೀರಿನ ಜೊತೆಗೆ ವರುಣನ ಕೃಪೆಯು ಸೇರಿ ಜಲಾಶಯದ ನೀರಿನ ಮಟ್ಟ ಅರವತ್ತು ಅಡಿಯಿಂದ ನೂರ ಎರಡು ಪಾಯಿಂಟ್ ಹದಿನೈದು ಅಡಿಗೆ ಹೆಚ್ಚಿತ್ತು. ಎರಡು ಸಾವಿರದ ಇಪ್ಪತ್ತರಲ್ಲಿ ನೀರಿನ ಮಟ್ಟ ನೂರ ಆರು ಅಡಿಗೆ, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನೂರ ಇಪ್ಪತ್ತೈದು ಪಾಯಿಂಟ್ ಹದಿನೈದು ಅಡಿಗೆ ತಲುಪಿತ್ತು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಸುರಿದ ಭಾರೀ ಮಳೆ ಹಾಗೂ ಭದ್ರ ಜಲಾಶಯದ ನೀರು ಸೇರಿದ್ದರಿಂದ ಎಂಬತ್ತೊಂಬತ್ತು ವರ್ಷದ ನಂತರ Vanivilasasagara ಎರಡನೇ ಬಾರಿಗೆ ಕೋಡಿ ಬಿದ್ದಿತ್ತು. ಜಲಾಶಯದ ಒಟ್ಟು ನೀರಿನ ಸಂಗ್ರಹಣಾ ಸಾಮರ್ಥ್ಯ ಎಂಟು ನೂರ ಐವತ್ತು ದಶಲಕ್ಷ ಘನಮೀಟರ್ ಇದ್ದರೆ. ನೋಡಿ ಸ್ನೇಹಿತರೆ, ಇದೇ ಕೋಡಿ ಬಿದ್ದಿರುವಂತಹ ಸ್ಥಳ. ಇದೇ ನಮ್ಮ Marikaniveಯ ಕೋಡಿ ಹರಿತಾ ಇದೆ ನೋಡಿ. ಏನಿಲ್ಲ ಅಂದ್ರೂ ಮೂರು ಇಂಚು ನೀರು ಹರಿತಾ ಇದೆ. ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಅಲ್ಲಿಂದ ಆಚೆಗೆ ಹರಿತಾ ಇದೆ. ಅದು ರೋಡ್, ಅದು ಆ್ಯಕ್ಚುಲಿ ರೋಡ್ ತುಂಬ ತುಂಬಿದೆ. ಜಲಾಶಯ ನಿರ್ಮಾಣದಿಂದ ಏನಿಲ್ಲ ಅಂದರೂ ಮೂವತ್ತೆರಡು ಹಳ್ಳಿಗಳು ಜಮೀನು ಸಹಿತ ಪೂರ್ಣ ಮುಳುಗಡೆಯಾಗಿದ್ದರೆ ಹದಿನೆಂಟು ಹಳ್ಳಿಗಳ ಭೂಮಿ ಭಾಗಶಃ ಮುಳುಗಡೆಯಾಗಿತ್ತು. ಜಲಾಶಯ ನಿರ್ಮಾಣ ಕಾಮಗಾರಿಯ ಪ್ರಗತಿಯನ್ನು ವೀಕ್ಷಿಸಲು ಸಾವಿರದ ಒಂಬೈನೂರ ಒಂದರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ರವರು Marikaniveಗೆ ಭೇಟಿ ನೀಡಿದ್ದರು. Marikaniveನ ನೋಡೋದೇ ಒಂದು ಚಂದ. ಅದರಲ್ಲೂ ಈ ನೀರಿನ ಹಿನ್ನೋಟ ಇದೆಯಲ್ಲ, ಅದನ್ನಂತೂ ನೋಡೋದಕ್ಕೆ ಎರಡು ಕಣ್ಣು ಸಾಲದು. ನೋಡ್ತಾ ಇದ್ರೆ ಎಷ್ಟು ಖುಷಿಯಾಗುತ್ತಲ್ವಾ? ಇಲ್ಲಿಗೆ ಬಂದು ಅನುಭವಿಸಿದ್ರೆ ಇನ್ನಷ್ಟು ಖುಷಿಯಾಗುತ್ತೆ. ಕೋಡಿ ನೋಡಿ ಎಷ್ಟು ಚೆನ್ನಾಗಿದೆ. ಆಹಾ, ಯಾವುದೋ ಒಂದು ಸಮುದ್ರ ನೋಡಿದಷ್ಟು ಖುಷಿ ಆಗ್ತಾ ಇದೆ ನನಗಂತೂ. ನೋಡ್ತಾ ಇದ್ರೆ ತುಂಬ ಖುಷಿ ಆಗ್ತಿದೆ. ತಿಳಿ ತಿಳಿ ನೀರಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ Marikanive ಜಲಾಶಯ. ಇಲ್ಲಿರ್ತಕ್ಕಂಥ ನೀರೇ ಚಂದ, ಇಲ್ಲಿರ್ತಕ್ಕಂಥ ನಿಸರ್ಗನೇ ಒಂದು ಥರ ಚಂದ, ಇಲ್ಲಿರ್ತಕ್ಕಂಥ ಗಿಡ ಮರಗಳೇ ಇನ್ನೊಂದು ಥರ ಚಂದ. ಒಟ್ಟಿನಲ್ಲಿ Marikanive ಸೂಪರ್ ಪ್ಲೇಸ್. ಇಲ್ಲಿ ನೋಡಿ ಸ್ನೇಹಿತರೆ, ಎಷ್ಟು ತಿಳಿ ತಿಳಿಯಾಗಿ ಬರ್ತಾ ಇದೆ ನೋಡಿ ನೀರು, ಎಷ್ಟು ಬೆಳ್ಳಗಿದಾವೆ ಹಂಗೆ. ನೋಡ್ತಾ ಇದ್ರೆ ಕುಡಿಬೇಕು ಅನ್ಸುತ್ತಲ್ವಾ?
ಆ ನೀರಿನ ಅಲೆಗಳು ಕೋಡಿಗೆ ಬಡಿತಾ ಇದ್ದಾವೆ. ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ ನೋಡೋದಕ್ಕೆ. ಮನೇಲಿ ಕೂತ್ಕೊಂಡು ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆಯಲ್ಲ, ಇನ್ನು ಅಲ್ಲಿ ಹೋಗಿ ನೋಡಿದರೆ ಎಷ್ಟು ಚೆನ್ನಾಗಿರ್ಬೋದು. ನೀವೇ ಒಂದು ಸ್ವಲ್ಪ ಯೋಚನೆ ಮಾಡಿ ನೋಡಿ. ಬನ್ನಿ Marikanive ಗೆ ಬಂದು ಒಂದ್ಸತಿ ಇದನ್ನ ನೋಡಿ. ಈ ನೀರಿನ ಮೇಲೆ ಸೂರ್ಯನ ಕಿರಣಗಳು ಬೀಳ್ತಾ ಇದೆ. ಒಂಥರ ಡೈಮಂಡ್ ಡೈಮಂಡ್ ಮಿಂಚಲ್ವಾ, ಆ ಥರ ಕಾಣ್ತಾ ಇದೆ ನೋಡಿ. ಆ ಒಂದು ವ್ಯೂನ ಯಾವ ರೀತಿ ಕಾಣುತ್ತೆ ಅಂತ ನೋಡಿ ಫ್ರೆಂಡ್ಸ್. ಕೋಡಿಯ ಅಲೆಗಳು ಎಷ್ಟು ಚೆನ್ನಾಗಿ ಅಲೆಗಳು ಹೊಡಿತಾ ಇದೆ. ಸಖತ್ತಾಗಿದೆಯಲ್ವಾ? Marikanive ಗೆ ಬಂದು ಕೋಡಿ ನೋಡ್ಕೊಂಡು ಮೀನು ಹಿಡಿಯೋಣ ಅಂತ ಒಂದು ಪ್ಲಾನ್ ಇತ್ತು. ಆದರೆ ಮೀನು ಹಿಡಿಯೋದಕ್ಕೆ ಗಾಳ ಎಲ್ಲ ಬೇಕು, ಬಲೆ ಎಲ್ಲ ಬೇಕು. ಸುಮ್ಮನೆ ಬಲೆ ಹಾಕೋಕ್ಕೆ ಈ ಮೀನುಗಾರರು ಬಿಡೋದಿಲ್ಲ, ಗಾಳ ಹಾಕೋಕ್ಕೆ ನನಗೆ ಬರೋದಿಲ್ಲ. ಏನೋ ಒಂದು ಯೋಚನೆ ಮಾಡಿ ಮೀನಿಗೊಂದು ಮನಸ್ಸು ಮಾಡಿದ್ದೀನಿ, ನೋಡೋಣ. ಅಷ್ಟು ದೂರದಲ್ಲಿ ಅಲ್ಲಿ ಸಣ್ಣ ಪುಟ್ಟ ಈ ಗಿಡಗಳ ಥರ ಕಾಣ್ತಾ ಇದ್ದಾವಲ್ಲ, ಅಲ್ಲಿದೆ ನೋಡಿ. ಅಲ್ಲಿ ಯಾರೋ ಒಂದು ನಾಲ್ಕು ಜನ ಓಡಾಡ್ತಾ ಇದ್ದಾರೆ ನೋಡಿ, ಅಲ್ಲಿದೆ ಕೋಡಿ. ಕೋಡಿ ಹರಿತಾ ಇರ್ತಕ್ಕಂಥ ರೋಡಲ್ಲಿ ನಾನು ನಿಂತ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ಕೋಡಿ ಅಲ್ಲಿದೆ. ಇದೆಲ್ಲ ಕೋಡಿ ಪ್ರದೇಶನೇ ಇದು ಪೂರ್ತಿ. ಏನು ಕಾಣ್ತಾ ಇದೆ ಇದು ಪೂರ್ತಿ. ಲಾಸ್ಟ್ ಟೈಮ್ ಒಂದು ಸತಿ ಕೋಡಿ ಬಿದ್ದಾಗ ಇದ್ರ ತುಂಬ ಹರಿತಾ ಇದ್ವು ನೀರು. ಕನಿಷ್ಠ ಅಂದ್ರೆ ಒಂದು ಐದು ಅಡಿ ನೀರು ಹರಿತಾ ಇತ್ತು. ಈಗ ಅಷ್ಟೊಂದೇನು ಹರಿತಾ ಇಲ್ಲ. ಬಟ್ ಆದರೆ ಕೋಡಿ ಬಿದ್ದಿರ್ತಕ್ಕಂಥ ಒಂದು ಸಂತೋಷ ಎಲ್ಲರ ಮನಸ್ಸಲ್ಲೂ ಇದೆ. ನಮ್ಮ ಜನನೇ ಹೀಗೆ, ಎಲ್ಲಿ ನೀರು ಸಿಗುತ್ತೋ ಎಲ್ಲಿ ಅನ್ನ ಸಿಗುತ್ತೋ ಅಲ್ಲೇ ಕೂತು ಬಿಡ್ತಾರೆ. ಇಲ್ಲಿ ನೋಡಿ ಅವ್ರು ಒಂದ್ಸತಿ ಆಡ್ತಾ ಇರೋ ಆಟಗಳನ್ನ ಯಾವ ಥರ ಇದೆ ಅಂತ. ಇನ್ನು ಮುಂದಕ್ಕೆ ನಾನು ಮಾತಾಡೋದಿಲ್ಲ, ಯಾಕಂದರೆ ನಾವು ಮಾತಾಡೋದು ಏನು ಕೇಳಿಸೋದಿಲ್ಲ. ದಯವಿಟ್ಟು ಕೋಡಿ ವೀಕ್ಷಣೆ ಮಾಡಿ.
ಅಂತೂ ಇಂತೂ ಇಷ್ಟು ಮೀನುಗಳಿಗೆ ನಾನೊಬ್ಬ ಯಜಮಾನ ಆದಂಗೆ ಆಯಿತು. ಹ್ಞೂ ಗಾಳ ಇಲ್ಲ ಅಂತ ಗಾಳದಾಗೆ ಇಷ್ಟು ಮೀನು ಹಿಡಿದಿದ್ವಿ. ನೋಡಿ ಯಾವ ರೀತಿ ಇದೆ. Marikanive ಮೀನು ತುಂಬ ರುಚಿ ಕಣ್ರಿ. ಒಂದು ಸತಿ Marikanive ಬಂದು ತಿಂದು ನೋಡ್ರಿ, ಎಲ್ಲರಿಗೂ ಚೆನ್ನಾಗಿರುತ್ತೆ, ಗೊತ್ತಾಗುತ್ತೆ. ಓಕೆ, ಈ ವ್ಲಾಗ್ನೊಂದಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.